ಜೈ ಹಿಂದ್. ನೋಡ್ರಿ, ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಎಲ್ರಿಗೂ ಯೂಸ್ ಆಗುತ್ತೆ, ಎಲ್ರಿಗೂ ಶೇರ್ ಮಾಡ್ರಿ, ಅದೇ ಥರ ಸಬ್ಸ್ಕ್ರೈಬ್ ಆಗ್ರಿ. ಒಂದ್ ಥಿಂಗ್ ಏನಂದ್ರೆ, ಈಗ ಟೆರಿಟೋರಿಯಲ್ ಆರ್ಮಿ ರ್ಯಾಲಿ ಕರೆದಿದ್ದಾನ, ನವೆಂಬರ್ 15ರಿಂದ ಸ್ಟಾರ್ಟ್ ಆಗತ್ತ. ನಮ್ ಕರ್ನಾಟಕದವ್ರು ಯಾವಾಗ ಯಾವಾಗ ಅಟೆಂಡ್ ಆಗ್ಬೇಕು ಅನ್ನೋದು ನಿಮ್ಗೆ ಎಲ್ರಿಗೂ ಗೊತ್ತೈತೆ. ಸೊ 21ನೇ ತಾರೀಕು, 22ನೇ ತಾರೀಕು, 23ನೇ ತಾರೀಕು ಅದು ಬೆಳಗಾವ್ದಾಗ ಅಟೆಂಡ್ ಆಗ್ಬೋದು. ಇನ್ನೊಂದು ಚಾನ್ಸಸ್ ಸಿಗುತ್ತೆ, ನಾವು ಬೇರೆ ರಾಜ್ಯಕ್ಕೆ ಹೋಗ್ಬಿಟ್ಟು ಅಟೆಂಡ್ ಆಗ್ಬೋದು. ಯಾಕೆ ಅನ್ನೋದಂತಂದ್ ಹೇಳಿದ್ರೆ ಆಲ್ರೆಡಿ ಆಪ್ಷನ್ ಎಲ್ಲ ಕೊಟ್ಬಿಟ್ಟಿದಾನ ನಮಗೂ ಕೂಡ. ಏನಂತಂದ್ ಹೇಳಿದ್ರೆ ಡೇಟ್ಗಳನ್ನ ಫಿಕ್ಸ್ ಮಾಡಿದಾನ, ಆ ಡೇಟ್ಗಳಲ್ಲಿ ನಾವು ಬೇರೆ ರಾಜ್ಯಕ್ಕೂ ಹೋಗಿ ಅಟೆಂಡ್ ಆಗ್ಬೋದು. ಈಗ ನೋಡ್ರಿ, ಒಂದ್ ಸ್ವಲ್ಪ ನಾವು ಥಿಂಕ್ ಮಾಡ್ಬೋದು. ಈಗ ನಮ್ ಕರ್ನಾಟಕ ತಗೊಂಡ್ವಿ ಅಂತಂದ್ ಹೇಳಿದ್ರೆ ಮುಕ್ಕಳ ಏನಪ್ಪಾ ಅಂತಂದ್ ಹೇಳಿದ್ರೆ ಕಾಂಪಿಟೇಷನ್ ಐತೆ. ಅಂದ್ರೆ ಭಾಳ ಅಂದ್ರೆ ಭಾಳ ಕಾಂಪಿಟೇಷನ್ ಐತಿ. ಎಲ್ಲರೂ ಏನಂತಂದ್ ಸೋಲ್ಜರ್ ಆಗ್ಬೇಕ ಅನ್ಕೊಂಡಿರ್ತಾರ, ಹೆವಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಿರ್ತಾರ, ಎರಡೆರಡು ವರ್ಷ ಪ್ರಾಕ್ಟೀಸ್ ಮಾಡ್ತಿರ್ತಾರ. ಅಂತದ್ರೊಳಗ್ ನಾವು ಅಂತ ಕಾಂಪಿಟೇಷನ್ ಒಳಗಡೆ ಗೆಲ್ಬೇಕು, ಸಾಧನೆ ಮಾಡ್ಬೇಕು, ಅಥವಾ ನಮ್ ಛಲಾನ ಏನಪ್ಪಾ ಅಂತಂದ್ ಹೇಳಿದ್ರ ನಾವು ಒಂದ್ ನಮ್ದು ಗುರಿ ರೀಚ್ ಆಗ್ಬೇಕು ಅಂತಂದ್ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಅದ್ರೊಳಗ ಒಂದ್ ಶಾರ್ಟ್ ಕಟ್, ಒಂದೊಂದ್ ಶಾರ್ಟ್ ಕಟ್ ಅಂತಂದ್ ಬರುತ್ತಲ್ಲ, ಅದನ್ನ ನಾವು ಯೂಸ್ ಮಾಡ್ಕೊಂಡ್ವಿ ಅಂತಂದ್ ಹೇಳಿದ್ರೆ ಎಲ್ಲೋ ಯೂಸ್ ಆಗತ್ತೆ. ನಾನು ಇವಾಗ ಫುಲ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತೀನಿ. ಫಸ್ಟ್ ಥಿಂಗ್ ಏನಂತಂದ್ ಹೇಳಿದ್ರೆ ಸ್ವಲ್ಪ ಥಿಂಕ್ ಮಾಡ್ರಿ ನೋಡೋಣ, ಯಾವ ರೀತಿಯಾಗಿ ಹೆಂಗ್ ಅಟೆಂಡ್ ಆಗ್ಬೇಕು ಅಂತಂದ್ ಹೇಳಿ. ಈಗ ಯಾವ್ಯಾವ ಸೆಂಟರ್ಗಳಿದಾವ ನಮ್ಗ, ಸೊ ಯಾವ್ಯಾವ ಬೆಸ್ಟ್ ಸೆಂಟರ್ಗಳಿದಾವ, ಬೆಸ್ಟ್ ಸೆಂಟರ್ಗಳು ಯಾವ್ಯಾವ ಅಂತಂದ್ ಹೇಳಿದ್ರೆ ಇವಾಗ ಒಂದು Kolhapur ಐತೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಕಡೆ ಎಲ್ಲಿ ಕರೆದಿದ್ದಾನ, Kolhapur ಮಹಾರಾಷ್ಟ್ರದೊಳಗೆ ಬಂತು. ಇನ್ನೊಂದು Secunderabad ಅಂತಂದೈತೆ, ಅದು ತೆಲಂಗಾಣದೊಳಗಡೆ ಬಂತು. ಆಮೇಲೆ ನಮ್ ಕರ್ನಾಟಕದಾಗ ಯಾವ್ದೈತೆ, Belagavi ಐತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು Devlali ಅಂತಂದ್ ಹೇಳಿ ಬರುತ್ತೆ, ಅದು ಮಹಾರಾಷ್ಟ್ರದೊಳಗಡೆ. ಅಂದ್ರೆ ಮಹಾರಾಷ್ಟ್ರದಲ್ಲಿ ಎರಡು ಸೆಂಟರ್ಗಳಿದಾವ, ರ್ಯಾಲಿ ಸೆಂಟರ್ಗಳು. ಕರ್ನಾಟಕದಾಗ ಒಂದು, ಆಮೇಲೆ ತೆಲಂಗಾಣದಾಗ ಒಂದೈತೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಪೋಸ್ಟ್ಗಳು ಎಷ್ಟೆಷ್ಟು ಇದಾವ ಸರ್. ಈಗ ನೋಡ್ರಿ, Kolhapur ಒಳಗಡೆ ಏನಂತಂದ್ ಹೇಳಿದ್ರೆ 220 ಪೋಸ್ಟ್ ಅದಾವ್ರಿ. ಆಮೇಲೆ ನೆಕ್ಸ್ಟ್ Secunderabad ಒಳಗೆ ಎಷ್ಟು ಪೋಸ್ಟ್ ಅದಾವ್ರಿ, ಟೋಟಲ್ ಆಗಿ 320 ಪೋಸ್ಟ್ ಅದಾವ್ರಿ. ಆಮೇಲೆ ಬೆಳಗಾವದಾಗ ಪೋಸ್ಟ್ಗಳು ಎಷ್ಟು ಅದಾವು, 330 ಅದಾವ್ರಿ. ಆಮೇಲೆ Devlali ಒಳಗಡೆ 335 ಪೋಸ್ಟ್ಗಳಿದಾವ. ಸೊ ಇದನ್ನೆಲ್ಲ ನೋಡಿದ್ವಿ ಅಂತಂದ್ ಹೇಳಿದ್ರೆ ಎಲ್ಲ ಆಜು ಬಾಜುನ ಅದಾವ, ಓಕೆ ಪರವಾಗಿಲ್ರಿ. ಅಂದ್ರೆ ಎಲ್ಲಾ ಕಡೆ ಈ ಕಾಂಪಿಟೇಷನ್ ನೋಡ್ಬೇಕು ನಾವು. Kolhapur ದ ಕಾಂಪಿಟೇಷನ್ ಜಾಸ್ತಿ ಆಗತ್ತೋ, Secunderabad ಒಳಗೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೋ, ಬೆಳಗಾವದಾಗ ಜಾಸ್ತಿ ಆಗ್ತೈತೋ, ಅಥವಾ Devlali ಒಳಗಡೆ ಜಾಸ್ತಿ ಆಗುತ್ತೋ. ಈಗ ನಾವ ಡಿಸ್ಕಷನ್ ಇನ್ನೊಂದೇನಂತಂದ್ ಹೇಳಿದ್ರೆ ಯಾವ ದಿನ ನಾವು ಅಟೆಂಡ್ ಆಗ್ಬೇಕು ಅನ್ನೋದು ನಾವು ಡಿಸ್ಕಷನ್ ಮಾಡೋಣ. ಫಸ್ಟ್ ನಮ್ ಒಂದ್ ಕ್ವಶನ್ ಕೇಳ್ತೇನೆ ನಿಮ್ಗೆ, ಎಲ್ರು ಪ್ರತಿಯೊಬ್ರು ಕಮೆಂಟ್ಸ್ ಗಳನ್ನ ಹಾಕ್ರಿ, ನಿಮ್ ಕಮೆಂಟ್ಸ್ ಗಳಿಂದ ಎಷ್ಟೋ ಜನರಿಗೆ ಯೂಸ್ ಆಗತ್ತ. ನಮ್ ಬೆಳಗಾವದಾಗ ನಮ್ ಕರ್ನಾಟಕದಾಗ ಇದ್ದಂಗ್ ಕಾಂಪಿಟೇಷನ್ Kolhapur ಒಳಗ ಇರ್ತೈತೇನ? ಅದು ಮೇನ್ ಇಂಪಾರ್ಟೆಂಟ್. ಇರುತ್ತೇನ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರ್ತೈತೇನ? ಈಗ ನೋಡ್ರಿ, ನಮ್ ಕರ್ನಾಟಕದವ್ರು ಹೆಂಗಂತಂದ್ ಹೇಳಿದ್ರ ಭಾಳ ಅಂದ್ರ ಭಾಳ ಕೆಟ್ಟ ಪ್ರಿಪ್ರೇಷನ್ ಮಾಡ್ಬಿಟ್ಟು ರನ್ನಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಮಿಲಿಟ್ರಿನ ಹೋಗ್ಬೇಕು, ನಾವು ಸೋಲ್ಜರ್ಸ್ ಆಗ್ಬೇಕು ಅಂತಂದ್ ಹೇಳಿ ಹಠ ತೊಟ್ಟಿರ್ತಾರ. ಸೊ ಅದೊಂಥರ ಏನಂತಂದ್ ಹೇಳಿದ್ರೆ ದೊಡ್ಡ ಗುರಿ ಅವ್ರ ಸಾಧನೆ, ಅದು ಲೈಫ್ ಟೈಮ್ ಅಚೀವ್ಮೆಂಟ್ ಅಂತಂದ್ ಹೇಳ್ತೀವಿ. ಸೊ ಈ ತರ ಕಾಂಪಿಟೇಷನ್ Kolhapur ಒಳಗೆ ಐತನ, Kolhapur ದಾಗ ಅಟೆಂಡ್ ಆಗುವಲ್ಲ ಐತನ, Secunderabad ಒಳಗಡೆ ತೆಲಂಗಾಣದ ಹುಡುಗರು ಹಿಂಗ ಪ್ರಾಕ್ಟೀಸ್ ಮಾಡ್ತಾರೇನ, ಸೊ ಇದನ್ನ ನಾವೇನಂತಂದ್ ಹೇಳಿದ್ರೆ ಥಿಂಕ್ ಮಾಡ್ಬೇಕು. ಅದಕ್ಕಿಂತ ಮುಂಚೆ ಏನಂತಂದ್ ಹೇಳಿದ್ರೆ ನಾವು ಡಿಸೈಡ್ ಮಾಡ್ಬೇಕು ನಾವ್ ಎಲ್ಲಿ ಅಟೆಂಡ್ ಆಗ್ಬೇಕು. ನೀವೆಲ್ಲಾದ್ರೂ ಕಮೆಂಟ್ ಹಾಕ್ರಿ ಮೊದಲು. ಸೊ ಯಾವ ರಾಜ್ಯದಲ್ಲಿ ಕಮ್ಮಿ ಕಾಂಪಿಟೇಷನ್ ಇರುತ್ತೆ ನಿಮ್ ಪ್ರಕಾರ? ನೀವೆಲ್ಲ ಕಡೆ ಅಟೆಂಡ್ ಆಗಿರ್ತೀರಿ, ಕೇಳಿಸ್ಕೊಂಡಿರ್ತೀರಿ. ಬೆಳಗಾವದಾಗಂತೂ ನಮ್ ಕರ್ನಾಟಕದಂತೂ ಹೆವಿ ಕಾಂಪಿಟೇಷನ್. ಇದನ್ ಬಿಟ್ಟು ಯಾವ ಸೆಂಟರ್ ಒಳಗಡೆ ಕಾಂಪಿಟೇಷನ್ ಕಮ್ಮಿ ಇರುತ್ತೆ ಅನ್ನೋದನ್ನ ನೀವು ಪ್ರತಿಯೊಬ್ರು ಕಮೆಂಟ್ ಅನ್ನ ಹಾಕ್ಬೇಕು. ಎಲ್ರದ್ದು ಒಪಿನಿಯನ್ ತಗೊಂಡು ಆಮೇಲೆ ನೀವು ಡಿಸೈಡ್ ಮಾಡಕ್ರೆ ಎಲ್ಲಿ ಹೋಗಿ ನಾವು ಅಟೆಂಡ್ ಆದ್ರೆ ನಮ್ದು ಸಕ್ಸಸ್ ಆಗತ್ತೆ ಅಂತಂದೇಳಿ. ಅದಾದ ನಂತರ ನೆಕ್ಸ್ಟ್ ನಮ್ Kolhapur ಒಳಗಡೆ ನಮ್ ಕರ್ನಾಟಕದವರು ಯಾವಾಗ ಯಾವಾಗ ಅಟೆಂಡ್ ಆಗ್ಬೇಕು, ಇದು ಇಂಪಾರ್ಟೆಂಟ್ ನೋಡ್ರಿ. ನಾವು ಸರ್ ಈಗ ನೋಡ್ರಿ ನಮ್ ಬೆಳಗಾವದಾಗ ಭಾಳ ಕಾಂಪಿಟೇಷನ್ ಐತ್ರಿ, ನನಗೆ ಇಲ್ಲಿ ಅಟೆಂಡ್ ಆಗಂಗಿಲ್ಲ, ನಾ ಹೋಗಿ Kolhapur ದಾಗ ಅಟೆಂಡ್ ಆಗ್ತೇನ್ರಿ ಅಂತಂದ್ ಹೇಳಿದ್ರೆ 21ನೇ ತಾರೀಕು ಮತ್ತೆ 22ನೇ ತಾರೀಕು ನೀ ಅಟೆಂಡ್ ಆಗ್ಬೋದು. ಸೊ 26ನೇ ತಾರೀಕು ಕೆಲವು ಡಿಸ್ಟಿಕ್ ದವ್ರು ಅಟೆಂಡ್ ಆಗ್ಬೋದು, 22ನೇ ತಾರೀಕು ಕೆಲವು ಡಿಸ್ಟಿಕ್ ದವ್ರು ಅಟೆಂಡ್ ಆಗ್ಬೋದು. ನಾನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅದನ್ನ. ಸೊ ನೀನ್ ಯಾವಾಗ 21, 22ನೇ ತಾರೀಕು ಅಟೆಂಡ್ ಆಗ್ಬೋದು. ನಾ ಬೆಳಗಾವದಾಗ ಅಟೆಂಡ್ ಆಗಂಗಿಲ್ಲ ಅಂದ್ರೆ. ಇಲ್ರಿ ಸರ, ನಾನು ಬೆಳಗಾವದಾಗ ಅಟೆಂಡ್ ಆಗಂಗಿಲ್ರಿ, Kolhapur ದಾಗ ಅಟೆಂಡ್ ಆಗಂಗಿಲ್ರಿ, ಎರಡು ಕಡೆ ಕಾಂಪಿಟೇಷನ್ ಜಾಸ್ತಿ ಐತಿ, ನಾ Secunderabad ಒಳಗೆ ಅಟೆಂಡ್ ಆಗವ ಅಂತಂದ್ ಹೇಳಿದ್ರೆ ಅಲ್ಲೂ ಕೂಡ ಸೇಮ್ ಡೇಟ್ ಐತಿ, 21 ಅಥವಾ 22ನೇ ತಾರೀಕು ನೀ ಅಲ್ಲಿ ಅಟೆಂಡ್ ಆಗ್ಬೋದು. ಅದಾದ ನಂತರ ನೆಕ್ಸ್ಟ್ ಇಲ್ರಿ ಸರ, ಅದು ಏನ್ ಬೇಕಾದಾಗ್ಲಿ, ನಾವು ಜೀವನಾನ ಹೋಗ್ಲಿ, ನಾ ಬೆಳಗಾವದಾಗ ಅಟೆಂಡ್ ಆಗವ ಅಂತಂದ್ ಹೇಳಿದ್ರೆ 21, 22, 23ನೇ ತಾರೀಕು ನೀ ಅಟೆಂಡ್ ಆಗ್ಬೋದು. ನಿಂದ್ ಯಾವ ಡಿಸ್ಟಿಕ್ ಯಾವ ಡೇಟ್ ಬರೈತೆ ಅದ್ರೊಳಗೆ ಅಟೆಂಡ್ ಆಗ್ಬೋದು. ಇಲ್ರಿ ನನ್ಗೆ ಇವ್ಯಾವು ಬ್ಯಾಡ್ರಿ ಸರ, ಇವೆಲ್ಲ ಫೇಮಸ್ ಅದಾವ್ರಿ ಸಿಟಿಗಳ, ಎಲ್ಲಾ ಕಡೆ ಹೋಗಿರ್ತಾರ ಹುಡುಗರು ಅಟೆಂಡ್ ಆಗಾಕ, ನಾನ್ Devlali ಒಳಗಡೆ ಅಟೆಂಡ್ ಆಗ್ತೀನಿ ರೀ. ನಮ್ ಕರ್ನಾಟಕದವ್ರು ಯಾವಾಗ ಅಟೆಂಡ್ ಆಗ್ಬೋದು? 21, 22ನೇ ತಾರೀಕು ಅಟೆಂಡ್ ಆಗ್ಬೋದು. ಈ ರೀತಿಯಾಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಸಿನ್ಯಾರಿಯೋ ಐತೆ. ಈಗ ಕಾಂಪಿಟೇಷನ್ ಎಲ್ಲಿ ಕಮ್ಮಿ ಐತಿ, ನಿಮ್ ಡಿಸ್ಟಿಕ್ ಯಾವ ದಿನ ಬರುತ್ತೆ ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಂಡು ಏನಂತಂದ್ ಹೇಳಿದ್ರೆ ಅಟೆಂಡ್ ಆಗ್ಬೇಕು. ಬೆಳಗಾವದಾಗ ಅಟೆಂಡ್ ಆಗ್ಬೇಕಾ ಅಥವಾ Devlali ಒಳಗಡೆ ಅಟೆಂಡ್ ಆಗ್ಬೇಕಾ, Kolhapur ಅಟೆಂಡ್ ಆಗ್ಬೇಕಾ, Secunderabad. ಈಗ ನೋಡ್ರೋ, ನಾವು ಬೆಳಗಾವದಾಗ ಅವನವ್ನು ಓಡಿ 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 ಸಾಕಾಗಿ, ಸೊ ಅವ್ರು ಹಿಡಿಯೋದು ಕೆಲವು ಜನ. ಸೊ ಅದ್ರೊಳಗೆ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಮತ್ ಕಮ್ಮಿ ಮಾಡ್ಬೋದು ಟೈಮಿಂಗ್. ಅದ ನೀವು ಕಾಂಪಿಟೇಷನ್ ಕಡಿಮೆ ಇದ್ದಲ್ಲಿ, ಫಾರ್ ಎಕ್ಸಾಂಪಲ್ Secunderabad ತೆಲಂಗಾಣದೊಳಗಡೆ ಎಲ್ಲ ರೆಡ್ಡೀಸ್ ಇರ್ತಾರ, ಭಾಳ ಸಾವ್ಕಾರ ಇರ್ತಾರ, ಅವರೆಲ್ಲ ಸೋಲ್ಜರ್ ಎಲ್ಲ ಹೋಗಂಗಿಲ್ಲ ಜಾಸ್ತಿ. ಸೊ ಅಲ್ಲಿ ನಾವು ಹೋದ್ವಿ ಅಂತಂದ್ ಹೇಳಿದ್ರೆ ಕಮ್ಮಿ ಅಟೆಂಡ್ ಆಗ್ಬೋದಲ್ಲ, ಸೊ ಕಮ್ಮಿ ಏನ್ ಕಾಂಪಿಟೇಷನ್ ಇರ್ಬೋದಲ್ಲ, ಆ ತರ ಥಿಂಕ್ ಮಾಡ್ರಿ ನೋಡು. ಸೊ ನೀವು ಕಮೆಂಟ್ ಹಾಕ್ರಿ ಯಾವ್ದ್ರಲ್ಲಿ ಯಾವ ಸೆಂಟರ್ ಒಳಗಡೆ, ಈ Kolhapur, Belagavi ನ, Secunderabad, Devlali ಯಾವ ಸೆಂಟರ್ ಒಳಗಡೆ ಕಮ್ಮಿ ಕಾಂಪಿಟೇಷನ್ ಇರ್ಬೋದು ಅಂದ್ರೆ ಯಾವ ಡಿಸ್ಟಿಕ್ ಅಂದ್ರೆ ಯಾವ ಸ್ಟೇಟ್ ದವರು ಮಿಲಿಟರಿ ಹೋಗಕ ಅಷ್ಟೊಂದು ಇಷ್ಟ ಪಡಂಗಿಲ್ಲ, ಕಾಂಪಿಟೇಷನ್ ಭಾಳ ಕಮ್ಮಿ ಇರ್ತೈತಿ ಅನ್ನೋದನ್ನ ನೀವು ಥಿಂಕ್ ಮಾಡ್ಬೇಕು, ಎಲ್ಲರೂ ಕಮೆಂಟ್ ಹಾಕ್ಬೇಕು. ಆಮೇಲೆ ನೆಕ್ಸ್ಟ್ ಇನ್ನೂ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ನಿಮ್ಗೆ. ಸೊ ಇಲ್ಲಿ ನೋಡ್ರಿ, ಇವಾಗ ಒಂದು ಬೆಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ, ಈಗ ನಾವು Kolhapur ಅಂತ ತಗೊಂಡೇವು. Kolhapur ಅಂತ ತಗೊಂಡಾಗ ನಮ್ಗೆ ಲೊಕೇಶನ್ ಐತಿ ಶಿವಾಜಿ ಸ್ಟೇಡಿಯಂ, ಶಿವಾಜಿ ಯೂನಿವರ್ಸಿಟಿ, Kolhapur ಒಳಗಡೆ. ಸೊ ನೀವು ಅಲ್ಲಿ ಹೋದ್ವಿರಿ ಅಂತಂದ್ ಹೇಳಿದ್ರೆ ಇವನ್ನೆಲ್ಲ ಬಿಟ್ಬಿಟ್ರೆ ನಮ್ಗೆ ಇವೆಲ್ಲ ಏನು ಬೇಡ. ನಾನು ಆಲ್ರೆಡಿ ನಿಮ್ಗೆ ಅದನ್ನ ಎಕ್ಸ್ಪ್ಲೇನ್ ಮಾಡಿದೀನಿ. 15ನೇ ತಾರೀಕು ಯಾರು ಅಟೆಂಡ್ ಆಗತ್ತಾರೋ, ಗುಜರಾತ್, ಗೋವಾದವರು, ಪಾಂಡಿಚೇರಿ, ಸೊ ಅವರೆಲ್ಲ ಅಟೆಂಡ್ ಆಗತ್ತಾರ, ಇದು ನಮಗ್ ಬೇಡ. ಸೊ ಆ ದಿನ ನಮ್ ಕರ್ನಾಟಕದವ್ರು ಅಟೆಂಡ್ ಆಗೋಂಗಿಲ್ಲ Kolhapur ಒಳಗಡೆ. 16ನೇ ತಾರೀಕು ಯಾರು ಅಟೆಂಡ್ ಆಗತ್ತಾರು ಸರ್? ಮಹಾರಾಷ್ಟ್ರದಾರ್ರಿ, ಗುಜರಾತ್ದವ್ರಿ. ಸೊ ತೆಲಂಗಾಣ, ಗುಜರಾತ್, ಮಹಾರಾಷ್ಟ್ರದವ್ರು ಅಟೆಂಡ್ ಆಗತ್ತಾರ್ರಿ.
16ನೇ ತಾರೀಕು Kolhapur ಒಳಗಡೆ ಹೇಳತ್ತಾನ, ಬರೆದಿಟ್ಕೊಳ್ರಿ. 17ನೇ ತಾರೀಕು ಯಾರು ಅಟೆಂಡ್ ಆಗತ್ತಾರ್ರಿ? ಮಹಾರಾಷ್ಟ್ರದವ್ರು ಅಟೆಂಡ್ ಆಗತ್ತಾರ್ರಿ. ಅಂದ್ರೆ ಇಲ್ಲಿ ನೋಡ್ರಿ, ಮಹಾರಾಷ್ಟ್ರದಾಗಿಂದ ಹೇಳತ್ತಾನಿ, ಮಹಾರಾಷ್ಟ್ರದವ್ರು ಆಲ್ರೆಡಿ 2 ದಿನ ಅಟೆಂಡ್ ಆಗಿರ್ತಾರೆ. 18ನೇ ತಾರೀಕು ನೋಡ್ರಿ, ಮಹಾರಾಷ್ಟ್ರದವ್ರು ಆಲ್ರೆಡಿ ಅಟೆಂಡ್ ಆಗಿರ್ತಾರೆ. ಅಂದ್ರೆ ಇಲ್ಲಿ ಆಲ್ರೆಡಿ ಕಾಂಪಿಟೇಷನ್ ಅಂತಂದ್ ಹೇಳಿದ್ರೆ ಹೋಗಿರ್ತೈತಿ. ಅದಾದ ನಂತರ 19ನೇ ತಾರೀಕು ನೋಡ್ರಿ, ಮತ್ ಮಹಾರಾಷ್ಟ್ರದವ್ರು ಅಟೆಂಡ್ ಆಗಿರ್ತಾರ. ಅಂದ್ರೆ ಇಲ್ಲೂ ಕೂಡ ಮಹಾರಾಷ್ಟ್ರದವ್ರು ಆಲ್ರೆಡಿ ಹೋಗಿರ್ತಾರ. ಅದಾದ ನಂತರ ನೆಕ್ಸ್ಟ್ 21ನೇ ತಾರೀಕು ಅಂತಂದ್ ಬಂತೈತೆ. ಸರ್, ಕರ್ನಾಟಕದವ್ರು ಅಷ್ಟ ಅಟೆಂಡ್ ಆಗ್ಬೇಕ್ರಿ. Kolhapur ಒಳಗಡೆ 21ನೇ ತಾರೀಕ ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ, ಕೊಡಗು, ಹಾಸನ್, ಬಾಗಲಕೋಟೆ, ಕಲಬುರಗಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಗದಗ, ಹಾವೇರಿ, ವಿಜಯನಗರ, ಯಾದಗಿರಿ, ವಿಜಯಪುರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿಯವರು. ಸೊ ನೀವು 21ನೇ ತಾರೀಕು ಬೆಳಗಾವದಾಗ ಅಟೆಂಡ್ ಆಗುಲ್ದ ಇಲ್ಲಿ ಯಾರು ಹೋಗಿ ಅಟೆಂಡ್ ಆಗ್ತೀರಿ? ನೀವು ಅಷ್ಟೇ ಇರ್ತೀರಿ ನೋಡ್ರಿ, ಅಲ್ಲಿ ಬೇರೆ ಯಾರು ಇರಂಗಿಲ್ಲ. ಸರ್, ನಮ್ ಬೆಳಗಾವದಾಗ ಈಗ 1000 ಜನ ಅಟೆಂಡ್ ಆಗತ್ತಾರ್ರಿ ಅಥವಾ 2000 ಜನ ಅಟೆಂಡ್ ಆಗತ್ತಾರ ಅಂತಂದ್ ಹೇಳಿದ್ರ ಇಲ್ಲಿ ಯಾರು ಜಾಸ್ತಿ ಜನ ಹೋಗಂಗಿಲ್ಲಲ್ಲ. ಓನ್ಲಿ 500 ಜನ ಹೋಗಿರ್ಲಿ ಅಥವಾ 400 ಜನ ಹೋಗ್ಲಿ, 400 ಜನ ಹೋಗಂಗಿಲ್ಲ, 300 ಅಥವಾ 200 ಜನ ಹೋಗಿದ್ರ ಕಾಂಪಿಟೇಷನ್ ಕಮ್ಮಿ ಆಗ್ಬಿಡತ್ತಲ್ಲ. ಕರೆಕ್ಟ್ ಆಗಿ ಆರಾಮಾಗಿ ಓಡ್ಬಿಟ್ಟು ನೀವು ಹೊಡಿಬಹುದು ರನ್ನಿಂಗ್ ಪ್ರಾಕ್ಟೀಸ್ ಮಾಡಿದ್ರ. ಸೊ ಒಂದ್ ಆಪ್ಷನ್ ಐತಿ. ಆಮೇಲೆ ನೆಕ್ಸ್ಟ್ 22ನೇ ತಾರೀಕು ನೋಡ್ರಿ, ರಾಮನಗರ್, ಮೈಸೂರು, ಮಂಡ್ಯ, ಬೆಂಗಳೂರು, ಬೆಂಗಳೂರು ರೂರಲ್, ದಾವಣಗೆರೆ, Belagavi ದವ್ರು ಅಷ್ಟೇ ಇರ್ತಾರ. ಸೊ ನೋಡ್ರಿ, 22ನೇ ತಾರೀಕು ಬೇರೆ ಇವನ್ ಮಹಾರಾಷ್ಟ್ರದವ್ರ ಸಕಟ ಇರಂಗಿಲ್ಲ. 22ನೇ ತಾರೀಕು ಬೆಳಗಾವ್ ಬಿಟ್ಬಿಟ್ಟು ಇಲ್ಲಿ ಅಟೆಂಡ್ ಆದ್ರಿ ಅಂತಂದ್ ಹೇಳಿದ್ರ ನೋಡ್ರಿ, ವಿಡಿಯೋ ಮಾಡತನ್ ಹಲ್ಲಿ ನೋಡಿ ಐತೆ, ಕೇಳಿಸ್ಕೊಂಡಿರ್ಬೇಕು. ಸೊ ಇಲ್ಲಿ ನೀವು ಎಷ್ಟು ಚಾನ್ಸಸ್ ಇರುತ್ತೆ ಬೆಳಗಾವದಾಗ ಕಾಂಪಿಟೇಷನ್ ಹೋಗೋದಕ್ಕಿಂತನೂ ಅರ್ಧ ಜನ ಒಂದ್ ಕೆಲವೊಂದ್ ಜನ ಇಲ್ಲಿ ಹೋದ್ರೆ ಅಂತಂದ್ ಹೇಳಿದ್ರೆ ನಿಮ್ ಲೈಫ್ ಚೇಂಜ್ ಆಗುತ್ತೆ. ಥಿಂಕ್ ಮಾಡ್ರಿ ಒಂದ್ಸರಿ ನೋಡೋಣ, ನಾ ಹೇಳೋದು ಕರೆಕ್ಟ್ ಐತೋ ಇಲ್ಲ ಅಂತಂದೇಳಿ. ಇದು Kolhapur ದಾಗಿಂದ ಐತಿ 21, 22ನೇ ತಾರೀಕು. ಇನ್ನು ಉಳ್ದದ್ ನೋಡಲ್ಲ. ಸೊ ಇನ್ನೊಂದು Secunderabad ರೀ, ತೆಲಂಗಾಣ ಒಳಗಡೆ ರೀ. ಸೊ ಇಲ್ಲೂ ಕೂಡ ಹಂಗ ಸೇಮ್ 15ನೇ ತಾರೀಕು ಗುಜರಾತ್, ಗೋವಾ ಅವರೆಲ್ಲ ಅಟೆಂಡ್ ಆದ್ರು. 16ನೇ ತಾರೀಕು ಆಂಧ್ರ ಪ್ರದೇಶದವ್ರು ಅಟೆಂಡ್ ಆಗ್ತಾರ. 17ನೇ ತಾರೀಕು ಆಂಧ್ರ ಪ್ರದೇಶದವ್ರು ಅಟೆಂಡ್ ಆಗ್ತಾರ. ಅದಾದ ನಂತರ 18ನೇ ತಾರೀಕು ಮಹಾರಾಷ್ಟ್ರ, ತೆಲಂಗಾಣದವ್ರು ಅಟೆಂಡ್ ಆಗ್ತಾರ. ಆಲ್ರೆಡಿ ತೆಲಂಗಾಣ, ಆಂಧ್ರ ಪ್ರದೇಶ ಬಂತು. 19ನೇ ತಾರೀಕು ಏನಪ್ಪಾ ಅಂತಂದ ಹೇಳಿದ್ರೆ ಮಹಾರಾಷ್ಟ್ರ, ತೆಲಂಗಾಣ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, 21ನೇ ತಾರೀಕು ಕರ್ನಾಟಕದವರು, ನಾನು ಆಲ್ರೆಡಿ ಹೇಳಿದ್ನಲ್ಲ ಆ ಡಿಸ್ಟಿಕ್ದವರು, ಆಮೇಲೆ ತೆಲಂಗಾಣದವ್ರು ಅಟೆಂಡ್ ಆಗ್ತಾರೆ. ಇಲ್ಲಿ ಸ್ವಲ್ಪ ಕಾಂಪಿಟೇಷನ್ ಇರ್ತೈತೆ, ಯಾಕಂದ್ರೆ ತೆಲಂಗಾಣ ಕರ್ನಾಟಕ ಅಂತಂದ ಹೇಳಿ ಎರಡು ಡಿಸ್ಟಿಕ್ ಬಂತು. ಬಟ್ ಆದ್ರೆ Kolhapur ಅಟೆಂಡ್ ಆಗೋರ್ಗೆ ಒಂದ್ ಲಕ್ ಐತೆ. ನಾ ಒಂದ್ ಮಾತು ಹೇಳ್ತೀನಿ, ಬೆಳಗಾವದಾಗ ಅಟೆಂಡ್ ಆಗೋರು ಎಲ್ಲಾರು ಏನಂತಂದ್ರೆ ಕೆಲವು ಜನ Kolhapur ಕ್ಕೆ ಹೋಗ್ಬಿಟ್ರು ಬೆಸ್ಟ್. ಅದಾದಂದ್ರೆ 21ನೇ ತಾರೀಕು ಇಲ್ಲಿ ಎರಡು ಸ್ಟೇಟ್ಗಳಿದಾವ, ಸ್ವಲ್ಪ ಕಾಂಪಿಟೇಷನ್ ಇರ್ತೈತೆ ಎಲ್ಲಿ Secunderabad ಒಳಗಡೆ. ಆಮೇಲೆ 22ನೇ ತಾರೀಕು ನೋಡ್ರಿ, ಕರ್ನಾಟಕದವರು ಮತ್ತು ಆಂಧ್ರ ಪ್ರದೇಶದವ್ರು ಕೆಲವು ಡಿಸ್ಟಿಕ್ದವ್ರು ಅಟೆಂಡ್ ಆಗ್ತಾರೆ ಇಲ್ಲಿ. ಸೊ ಅಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇರ್ತೈತೆ. ಸೊ Kolhapur ಕಂಪೇರ್ ಮಾಡಿದ್ರೆ, ಯಾಕಂದ್ರೆ Kolhapur ದಾಗ ಸಪರೇಟ್ ಆಗಿ ನಮ್ಗೆ ಬಿಟ್ಬಿಟ್ಟಿದ್ದಾರೆ 21ನೇ ತಾರೀಕು 22ನೇ ತಾರೀಕು ಎಷ್ಟು ಜನ ಹೋಗ್ತಾರ ಅನ್ನೋದು ಗೊತ್ತಿಲ್ಲ.
ಇಲ್ಲಿ ನೀವು ಕರ್ನಾಟಕದವ್ರು ಯಾರು ಹೋಗ್ಲಿಲ್ಲ ಅಂತಂದ ಹೇಳಿ ತೆಲಂಗಾಣದವ್ರು ಕೆಲವು ಜನ ಇರ್ತಾರ Secunderabad ಒಳಗಡೆ. ಇದು ನಾವು ಎನಲೈಸಿಸ್ ಮಾಡ್ಬೇಕು. ಅದಾದ ನಂತರ ಬೆಳಗಾವ್ದಾಗ ಬಂತ್ ನೋಡ್ರಿ. ಬೆಳಗಾವ್ದಾಗ 21ನೇ ತಾರೀಕು ಯಾರು ಅಟೆಂಡ್ ಆಗ್ಬೋದು? ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಚಿತ್ರದುರ್ಗ, ಕೊಡಗು, ಕಲಬುರಗಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು ನೀವೆಲ್ಲ ಅಟೆಂಡ್ ಆಗ್ಬೇಕು. ಹೆವಿ ಕಾಂಪಿಟೇಷನ್, ಎಲ್ಲರೂ ಇಲ್ಲೇ ಸಮೀಪ ಐತೆ ಅಂತಂದ್ ಹೇಳಿ ಅಟೆಂಡ್ ಆಗ್ತಾರ. 22ನೇ ತಾರೀಕು ಉಳ್ದವ್ರು ರಾಮನಗರ್, ಮೈಸೂರು, ಮಂಡ್ಯ, ಬೆಂಗಳೂರು, ಬೆಂಗಳೂರು ರೂರಲ್, ಬಾಗಲಕೋಟೆ, ಹಾಸನ, ಉತ್ತರ ಕನ್ನಡ, ಚಾಮರಾಜನಗರ, ದಕ್ಷಿಣ ಕನ್ನಡದವ್ರು ಅಟೆಂಡ್ ಆಗ್ತೀರಿ 22ನೇ ತಾರೀಕು. ಆಮೇಲೆ 23ನೇ ತಾರೀಕು ಯಾರು ಅಟೆಂಡ್ ಆಗ್ತೀರಿ? ಉಡುಪಿ, ದಾವಣಗೆರೆ, Belagavi, ಶಿವಮೊಗ್ಗ, ರಾಯಚೂರು, ಗದಗ, ಹಾವೇರಿ, ವಿಜಯನಗರ, ಯಾದಗಿರಿ, ವಿಜಯಪುರದವ್ರು. ಸೊ ಇಲ್ಲಿ ನಮ್ಮ Belagavi ಒಳಗಡೆ plus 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 heavy ಇರ್ತೈತಿ ಕಾಂಪಿಟೇಷನ್. ಇದನ್ನ ಬಿಟ್ಟು ಬಿಟ್ಟು ಬೇರೆ ಸ್ಟೇಟ್ಗೆ ಹೋಗಿ ಅಟೆಂಡ್ ಆಗಾರಿದ್ರಿ ಅಂತಂತ ಹೇಳಿದ್ರ Kolhapur ಬೆಸ್ಟ್. Secunderabad ಸೆಕೆಂಡ್ ಐತಿ ಇವಾಗ. ಫಸ್ಟ್ ಏನಂತಂದ್ರೆ Belagavi ಬಿಟ್ರಿ ಅಂದ್ರೆ Kolhapur ಅಟೆಂಡ್ ಆಗ್ರಿ, ಇಲ್ಲಾಂದ್ರೆ Secunderabad ಅಟೆಂಡ್ ಆಗ್ರಿ. ಸೊ ಮೇನ್ ನ Kolhapur ಅಂತಂದ ಹೇಳಿ ಇನ್ನೊಂದ್ ಐತೆ, ಅಲ್ಲೂ ನೋಡೋಣ ಹೆಂಗ್ ಕಾಂಪಿಟೇಷನ್ ಐತಿ. ಇಲ್ಲಿ ಯಾವ್ದಪ್ಪ ಅಂತಂದ ಹೇಳಿದ್ರೆ ಇದು ಯಾವ್ದೈತಿ ಈಗ Devlali, ಮಹಾರಾಷ್ಟ್ರದೊಳಗಡೆ. ಮಹಾರಾಷ್ಟ್ರದವ್ರು ಎಲ್ಲೆಲ್ಲಿ ಅಟೆಂಡ್ ಆಗ್ತಾರ ಸರ್? 16ನೇ ತಾರೀಕು ಮಹಾರಾಷ್ಟ್ರದವ್ರು ಅಟೆಂಡ್ ಆಗಿರ್ತಾರ್ರಿ. 17ನೇ ತಾರೀಕು ಮಹಾರಾಷ್ಟ್ರದವ್ರು ಅಟೆಂಡ್ ಆಗಿರ್ತಾರ್ರಿ. 18ನೇ ತಾರೀಕು ಮಹಾರಾಷ್ಟ್ರದವ್ರು ಅಟೆಂಡ್ ಆಗಿರ್ತಾರ. 19ನೇ ತಾರೀಕು ಮತ್ ಮಹಾರಾಷ್ಟ್ರದವ್ರು ಅಟೆಂಡ್ ಆಗಿರ್ತಾರ. ಇಲ್ಲಿ ನೋಡ್ರು, ಸೊ ಸೇಮ್ Kolhapur ದಾಗ ಅಟೆಂಡ್ ಆಗಿರ್ತಾರ, Devlali ಒಳಗಡೆ ಅಟೆಂಡ್ ಆಗಿರ್ತಾರ. ಆಲ್ಮೋಸ್ಟ್ 100%, 90% ಮಹಾರಾಷ್ಟ್ರದವ್ರು ಕ್ಲಿಯರ್ ಆಗಿ ಹೋಗ್ಬಿಟ್ಟಿರ್ತಾರ. ಸೊ ಇಷ್ಟು ಡೇಟ್ ಒಳಗಡೆ ಇಲ್ಲಿಯೂ ಕೂಡ ಮತ್ ಕರ್ನಾಟಕದವ್ರಿಗೆ ಅಷ್ಟ ಕೊಟ್ಟಿದನ್ರು 21ನೇ ತಾರೀಕು. ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೋಲಾರ ಇದೆಲ್ಲ ಯಾವ ಓದ್ರಿ ನೀವೆಲ್ಲ, ಇಲ್ಲ ನಾನು ಓದ್ ಹೇಳಿ. ಕೊಪ್ಪಳ, ಧಾರವಾಡ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಚಿತ್ರದುರ್ಗ, ಚಾಮರಾಜನಗರ, ಕೊಡಗು, ಹಾಸನ, ಬಾಗಲಕೋಟೆ, ಕಲಬುರಗಿ, ಬಳ್ಳಾರಿ, ಬೀದರ್, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಗದಗ, ಹಾವೇರಿ, ವಿಜಯನಗರ, ಯಾದಗಿರಿ, ವಿಜಯಪುರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಇಷ್ಟೆಲ್ಲ ಏನಂತಂದ್ರೆ 21ನೇ ತಾರೀಕು. ಇಲ್ಲಿ ಯಾವ ಬ್ಯಾರೆ ರಾಜ್ಯಗಳು ಬರಂಗಿಲ್ಲ. 22ನೇ ತಾರೀಕು ರಾಮನಗರ್, ಮೈಸೂರು, ಮಂಡ್ಯ, ಬೆಂಗಳೂರು, ಬೆಂಗಳೂರು ರೂರಲ್, ದಾವಣಗೆರೆ, Belagavi. ಸೊ 22ನೇ ತಾರೀಕು. ಸೊ ಇವಾಗ ನಾನೇನ್ ಹೇಳ್ತೀನಿ ಅಂತಂತ ಹೇಳಿದ್ರ ನೆನ್ಪಿಟ್ಕೊಳ್ರಿ, Belagavi ಅಟೆಂಡ್ ಆಗೋರ್ಗೆ ಹೆವಿ ಕಾಂಪಿಟೇಷನ್ ಇರ್ತೈತೆ, 5 ಸ್ಟಾರ್ ಕೊಡೋನವ್ರಿಗೆ. ನೆಕ್ಸ್ಟ್ ನನ್ಗೆ Belagavi ಬ್ಯಾಡ್ರಿ ಸರ್, ನನ್ನ ಲೈಫ್ ನೋಡ್ಕೋತೇನ್ರಿ ನಾನು ಅಂತಂದ್ ಹೇಳಿದ್ರ ಫಸ್ಟ್ ಅಟೆಂಡ್ ಆಗ್ರಿ Kolhapur ಅಥವಾ Devlali ಒಳಗಡೆ ಅಟೆಂಡ್ ಆಗ್ರಿ. ಈ ಎರಡರೊಳಗಡೆ ಸೊ ಒಂದು Devlali ಹೋಗ್ರಿ, ಇಲ್ಲ Kolhapur ಕ್ಕೆ ಹೋಗ್ರಿ. Secunderabad ಏನಂತಂದ್ ಹೇಳಿದ್ರೆ ತೆಲಂಗಾಣದವ್ರು ಇರ್ತಾರೆ, ಕಾಂಪಿಟೇಷನ್ ಇರ್ತೈತೆ. Belagavi ಅಟೆಂಡ್ ಆಗುಲ್ದವ್ರು ಯಾರ್ಯಾರು ಅದಿರಿ, ನಾವು ಬೆಳಗಾವ್ದಾಗ ಭಾಳ ಕಾಂಪಿಟೇಷನ್ ಐತ್ರಿ, ನಮ್ ಕರ್ನಾಟಕದವ್ರು ಭಾಳ ಅಟೆಂಡ್ ಆಗ್ತಾರ ಅಂತಂದ್ ಹೇಳಿದ್ರೆ ಕೆಲವು ಜನ Kolhapur ಕ್ಕೆ ಹೋಗ್ರಿ, ಕೆಲವು ಜನ Devlali ಹೋಗ್ರಿ, ರನ್ನಿಂಗ್ ಹೊಡ್ಕೊಂಡ್ ಬರ್ರಿ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರ ನಾನ್ ನಿಮ್ಗ ಗೈಡ್ ಮಾಡ್ತೀನಿ. ಸೊ ಆಲ್ರೆಡಿ ನೋಡ್ರಿ, ಟೆರಿಟೋರಿಯಲ್ ಆರ್ಮಿ ಕರ್ನಾಟಕ ಗ್ರೂಪ್ ಅಂತಂದ್ ಹೇಳಿ ಒಂದ್ ಸಪ್ರೇಟ್ ಆಗಿ ಯೂಟ್ಯೂಬ್ ಚಾನಲ್ ಓಪನ್, ಇದು ಟೆಲಿಗ್ರಾಮ್ ಚಾನಲ್ ಐತೆ. ಆಲ್ರೆಡಿ ಇದ್ರೊಳಗೆ ಏನಪ್ಪಾ ಅಂತಂದು ಹೇಳಿದ್ರೆ ನಿಮ್ಗೆಲ್ಲ ವಿಡಿಯೋಸ್ಗಳನ್ನ ಹಾಕಿದ್ದೀನಿ, ಎಲ್ಲ ವಿಡಿಯೋಸ್ಗಳಿದಾವೆ. ಸೊ ಇಲ್ಲಿ ನೋಡ್ರಿ, ಫಸ್ಟ್ ಏನಂತಂದು ಹೇಳಿದ್ರೆ ಮ್ಯಾಥಮೆಟಿಕ್ಸ್ ಅದಾವ, LCM, HCF, simple interest, average problems, number series, alphabet, odd and out, speed distance, ಟ್ರೈನ್ದು, square, square root ಕಂಡು ಹಿಡಿಯೋದು, ಡಿಸ್ಟೆನ್ಸ್ದು, ಟ್ರಯಾಂಗಲ್ದು, ಸ್ಕ್ವೇರ್ ಪ್ರಾಬ್ಲಮ್ಸ್ಗಳು, ರೆಕ್ಟ್ಯಾಂಗಲ್ಲು, ಆಮೇಲೆ ಸರ್ಕಲ್ಲು, ಪ್ಯಾರಲೆಲೋಗ್ರಾಮ್ದು, ಫೋರ್ತ್ ಟರ್ಮ್ ಕಂಡು ಹಿಡಿಯೋದು. ಸೊ ಇದೆಲ್ಲ ಏನಂತಂದು ಹೇಳಿದ್ರೆ ಮ್ಯಾಥಮೆಟಿಕ್ಸ್ ಒಳಗಡೆ, GK ಒಳಗಡೆ ಇಂಡಿಯನ್ ಆರ್ಮಿ ಬಗ್ಗೆ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದು ಹೇಳಿದ್ರೆ ಸಿಟೀಸು, ರಿವರ್ಸು, ಅಟ್ಮಾಸ್ಫೆರಿಕ್ ಮೇಲೆ, ಅರ್ತ್ ಲೇಯರ್ಸ್ ಮೇಲೆ, ಸೋಲಾರ್ ಸಿಸ್ಟಮ್ ಮೇಲೆ, ಹಿಸ್ಟ್ರಿ ಕ್ವಶನ್ಸ್ಗಳು ಯಾವ್ಯಾವ ಬರ್ತಾವೆ. ಸೊ ಪ್ರತಿಯೊಂದೂ GK ಕ್ವಶನ್ಸ್ಗಳು, ವಿಟಮಿನ್ಸ್ಗಳ ಬಗ್ಗೆ ಇವೆಲ್ಲ ಕ್ವಶನ್ಸ್ಗಳು ಬರುವಂಥದ್ದು. ಈ ಟಾಪಿಕ್ಗಳಿಂದ 100% ಕ್ವಶನ್ಸ್ಗಳು ಬರ್ತಾವೆ ಇಲ್ಲಿವರೆಗೂ ನಾನು ಅನಾಲಿಸಿಸ್ ಮಾಡಿರೋದು. ಸೊ ಅವೆಲ್ಲ ಏನಪ್ಪಾ ಅಂತಂದು ಹೇಳಿದ್ರೆ ನೀವು ನೋಡ್ಬೇಕಾಗಿರೋ ವಿಡಿಯೋಸ್ಗಳು. ಸೊ ಎಲ್ಲ ವಿಡಿಯೋಸ್ಗಳಿದಾವ. ಎಕ್ಸಾಮ್ಗಂತೂ ಏನು ಟೆನ್ಷನ್ ತೊಗೊಳಕ್ ಹೋಗ್ಬಿಡ್ರಿ, ಎಲ್ಲಿ ಹೋಗಿ ಅಟೆಂಡ್ ಆಗೋದ ಬೇಡ, ನಾನೇ ಗೈಡ್ ಮಾಡ್ತೀನಿ. ಬಟ್ ಆದ್ರೆ ಫಸ್ಟ್ ಏನಂತಂತ ಹೇಳಿದ್ರೆ Belagavi ಗೆ ಅಟೆಂಡ್ ಆಗ್ಬೇಕಾ ಅಥವಾ Kolhapur ಕ್ಕೆ ಹೋಗಿ ಅಟೆಂಡ್ ಆಗ್ಬೇಕಾ ಅಥವಾ Devlali ಗೆ ಹೋಗಿ ಅಟೆಂಡ್ ಆಗ್ಬೇಕಾ, ಎಲ್ಲಿ ಕಾಂಪಿಟೇಷನ್ ಕಮ್ಮಿ ಇರುತ್ತೋ ಅಲ್ಲಿ ಹೋಗಿ ಅಟೆಂಡ್ ಆಗ್ರಿ. ಪ್ರತಿಯೊಬ್ರು ಕಮೆಂಟ್ಸ್ಗಳನ್ನ ಹಾಕ್ರಿ, ಪ್ರತಿಯೊಬ್ಬರದ್ದು ದೃಷ್ಟಿ ಹೆಂಗೈತೆ ಅಥವಾ ಅವ್ರು ಹೆಂಗ್ ಥಿಂಕ್ ಮಾಡ್ತಿದಾರೆ, ಅವ್ರು ಎಲ್ಲಿ ಕಾಂಪಿಟೇಷನ್ ಜಾಸ್ತಿ ಐತೆ ಅಂತಂದು ಹೇಳ್ಬಿಟ್ಟು ಅನ್ಕೊಂತಿದಾರೆ ಅಂತಂದು ಹೇಳಿ ಪ್ರತಿಯೊಂದು ನಮಗೆ ಗೊತ್ತಾಗತ್ತೆ. ಗೊತ್ತಾದ್ಮೇಲೆ ಏನಂತಂದ್ ಹೇಳಿದ್ರೆ ಆಮೇಲೆ ನಾವು ಡಿಸೈಡ್ ಮಾಡೋಣ. ಇನ್ನೂ ಟೈಮ್ ಐತೆ, 2-3 ದಿನದೊಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಈ ವಿಡಿಯೋ ಇಡೀ ಕರ್ನಾಟಕ ತುಂಬಾ ಎಲ್ಲ ಹೋಗ್ಲಿ. ಎಲ್ರು ಏನಂತಂದ್ ಹೇಳಿದ್ರೆ ಪ್ರತಿಯೊಬ್ರಿಗೂ ನೋಡಕ್.